ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ವೃಷಧ್ವಜ ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನು ಇವತ್ತು ಹೋಗ್ತಿದ್ದೀನಿ sahasralingಕ್ಕೆ. ಈ sahasralinga ಎಲ್ಲಿ ಬಂತು ಅಂತ ಏನಾದರೂ ಯೋಚನೆ ಮಾಡ್ತಿದ್ದೀರಾ? ಇದು Uttara Karnataka district Sirsi taluk Yellapur ರೋಡಲ್ಲಿ ಬಂತು. ಇದು sirsiಯಿಂದ 15ರಿಂದ 16 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಬನ್ನಿ ಈ sahasralinga ನೋಡ್ಕೊಬರೋಣ. ನಿಜ ಹೇಳಬೇಕು ಅಂತಂದರೆ ಈ sahasralingದ ಬಗ್ಗೆ ನನಗೇನು ಹಿಸ್ಟರಿ ಗೊತ್ತಿಲ್ಲ. ಬಟ್ ಈ sahasralinga ಹೆಸರು ಹೇಗೆ ಬಂತು ಅಂತಂದರೆ ಇಲ್ಲಿ 1001 ಲಿಂಗ ಇದೆಯಂತೆ, ಅದಕ್ಕಾಗಿ sahasralinga ಅಂತ ಹೆಸರು ಬಂತಂತೆ. ಸಹಸ್ರ ಅಂದರೆ 1000, ಅದಕ್ಕಾಗಿ sahasralinga. sahasralingವನ್ನು ಸಂಪೂರ್ಣವಾಗಿ ನೋಡ್ಕೊಬರೋಣ. ಸೌದೆ ಅರಸರಿಗೆ ಮಕ್ಕಳಾಗ್ಲಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಶಿವನಲ್ಲಿ ಹರಕೆ ಕಟ್ಕೊಳ್ತಾರಂತೆ. ನನಗೆ ಮಕ್ಕಳಾಗ್ಲಿ, ನಾನು ನಿಮಗೆ ಲಿಂಗವನ್ನು ಕೆತ್ತಿಸ್ಕೊಡ್ತೀನಿ ಅಂತ. ಆ ಕಾರಣದಿಂದಾಗಿ ಈ ಶಾಲ್ಮಲಾ ನದಿಯ ದಡದಲ್ಲಿ sahasralingವನ್ನು ಸೌದೆ ಅರಸರು 16ನೇ ಶತಮಾನದಲ್ಲಿ ಕೆತ್ತಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಬಂಡೆ ಮೇಲೂ ಒಂದೊಂದು ಶಿವಲಿಂಗ ಮತ್ತೆ ಒಂದೊಂದು ನಂದಿನ ಕೆತ್ತಿದ್ದಾರೆ. ಮತ್ತೆ ಈ ಕೋಲಿಂದೊಂದು ಚಪ್ರ ಕಾಣ್ತಿದೆಯಲ್ಲ, ಅಲ್ಲಿ ಉದ್ಭವ ಗಣೇಶ, ಮತ್ತೆ ಆ ಮಾವಿನ ಮರದ ಕೆಳಗಡೆ ಉದ್ಭವ ಆಂಜನೇಯ ಆಗಿದೆ. ಬನ್ನಿ ನೋಡ್ಕೊ ಬರೋಣ ನಾವು. ಈ ಬೇಸಿಗೆಗಾಲದಲ್ಲಿ ಬಂದಿರೋದ್ರಿಂದ ಈ sahasralingನ ನೋಡಕ್ ಅವಕಾಶ ಇದೆ. ಏನಾರು ಮಳೆಗಾಲದಲ್ಲಿ ನಾವೇನಾದ್ರೂ ಇಲ್ಲಿ ಬಂದ್ರೆ ನೀರೊಂದ್ ಬಿಟ್ಟು ಯಾವ ಲಿಂಗನೂ ಕಾಣೋದೇ ಇಲ್ಲ, ಅಷ್ಟು ನೀರ್ ಮೇಲ್ ಬರುತ್ತೆ. ವೀಕ್ಷಕರೇ, ಇದೇ ಉದ್ಭವ ಗಣಪತಿ, ನೋಡೋಣ ಬನ್ನಿ. ಇದೇ ಸೊಂಡ್ಲು, ಇದೇ ಮುಖ, ಇದೇ ಹೊಟ್ಟೆ, ಇದು ಭುಜ, ಇದು ಕಾಲು. ಇಲ್ಲಿ ಹೇಗೆ ಗಣಪತಿ ಉದ್ಭವ ಆಗಿದೆಯೋ ಅಲ್ಲಿ ಆಂಜನೇಯನ ಮೂರ್ತಿ ಉದ್ಭವ ಆಗಿದೆ. ಬನ್ನಿ ಆಂಜನೇಯನ ಮೂರ್ತಿ ದರ್ಶನ ಮಾಡಿಕೊಂಡು ಅದು ಹೇಗಿದೆ ಆ ಮೂರ್ತಿ ಅಂತ ನೋಡ್ಕೊ ಬರೋಣ. ನಿಮಗಿಲ್ಲಿ ಪ್ರತಿಯೊಂದು ಹೆಜ್ಜೆಗೂ ಒಂದೊಂದು ಶಿವಲಿಂಗ, ಒಂದೊಂದು ನಂದಿ ಸಿಗತ್ತೆ. ನಾವಿಲ್ಲಿ ನಡೆಯುವಾಗ ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ ನೋಡ್ಕೊಂಡು ನಡಿಬೇಕಾಗತ್ತೆ. ಯಾಕಂತಂದ್ರೆ ಎಲ್ಲಿ ಲಿಂಗದ ಮೇಲೆ ಕಾಲಿಟ್ಟು ಮತ್ತೆ ಅದ್ರ ಪಾಪ ನಮಗ್ ಬರುತ್ತೋ ಅಂತ. ಬನ್ನಿ ವೀಕ್ಷಕರೇ, ಆಂಜನೇಯನ್ ನೋಡ್ಕೊ ಬರೋಣ.
ಇದೇ ಆಂಜನೇಯನ ಉದ್ಭವ ಮೂರ್ತಿ. ಇದು ನೋಡ್ಬೋದು, ಇದು ಹಸ್ತ, ಮತ್ತೆ ಇದು ಮುಖ, ಮತ್ತೆ ಇದು ಎದೆ ಭಾಗ, ಇದು ಕಾಲು. ಇದು ಇಲ್ಲಿ ಉದ್ಭವ ಆಗಿರುವಂಥದ್ದು. ಈ ಇಲ್ಲಿನ ಎಷ್ಟು ವಿಶೇಷ ಇದೆ ಅಂತಂದ್ರೆ, ಪ್ರತಿಯೊಂದು ಕಲ್ ಮೇಲೂ ಶಿವಲಿಂಗ ಮತ್ತೆ ನಂದಿ ಮತ್ತೆ ಉದ್ಭವ ಗಣೇಶ ಆಗಿರ್ಬೋದು, ಮತ್ತೆ ಉದ್ಭವ ಆಂಜನೇಯ ಆಗಿರ್ಬೋದು. ಅದು ಮತ್ತೆ ಇಂಥ ಪುಣ್ಯ ತೀರ್ಥ ಇದು ಶಾಲ್ಮಲಾ ನದಿಯ ದಡದಲ್ಲಿ ಕೆತ್ತಿದ್ದಾರೆ. ಈ ಸಹಸ್ರಲಿಂಗದಲ್ಲಿ ಎರಡು ಸತಿ ಜಾತ್ರೆ ಆಗತ್ತಂತೆ. ಒಂದು ಶಿವರಾತ್ರಿ ದಿನ, ಮತ್ತೊಂದು ಸಂಕ್ರಾಂತಿ ದಿನ. ಶಿವರಾತ್ರಿ ದಿನ ಸಾಧಾರಣ ಏನಿಲ್ಲ ಅಂತಂದ್ರು 30ರಿಂದ 35 ಸಾವಿರ ಜನ ಸೇರ್ತಾರಂತೆ. ಮತ್ತೆ ಸಂಕ್ರಾಂತಿ ದಿನನೂ 20ರಿಂದ 25 ಸಾವಿರ ಜನ ಸೇರ್ತಾರಂತೆ. ವೀಕ್ಷಕರೇ, ಈ sahasralinga ನಾ ಕೂತಿರುವಂಥ ಜಾಗದಿಂದ ಮುಂದೆ 8 ಕಿಲೋಮೀಟ್ರು ಮತ್ತು ಹಿಂದ್ಗಡೆ 8 ಕಿಲೋಮೀಟ್ರು ಈ ಸಹಸ್ರಲಿಂಗವನ್ನ ಸೌದೆ ಅರಸರು ಕೆತ್ತಿಸಿದಾರಂತೆ. ಈ ಶಾಲ್ಮಲಾ ನದಿ ಏನಿದೆಯೋ ಇದು ಧಾರವಾಡದಲ್ಲಿ ಹುಟ್ಟಿ ಗೋಕರ್ಣದಲ್ಲಿ ಹೋಗಿ ಎಂಡಾಗತ್ತೆ. ವೀಕ್ಷಕರೇ, ನೀವೇನಾದರೂ ಈ ಸಹಸ್ರಲಿಂಗಕ್ಕೆ ಬರ್ತೀರಾ ಅಂತಂದ್ರೆ ಮೇ ಬಿ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಬನ್ನಿ. ಯಾಕಂತಂದ್ರೆ ಈಗ ಬಂದ್ರೆ ಇಲ್ಲಿ ನೀರು ಇರೋದಿಲ್ಲ, ಕೇವಲ ಈ ಕಲ್ಲು ಈ ಲಿಂಗ ಅಷ್ಟೇ ನೋಡ್ಕೊಂಡು ಹೋಗ್ಬೋದು. ಬಟ್ ನೀವು ಡಿಸೆಂಬರು ನವೆಂಬರು ಆ ಟೈಮಲ್ಲಿ ಏನಾದರೂ ಬಂದ್ರೆ ನೀರಿನ ಜೊತೆ ಲಿಂಗ ಪ್ರತಿಯೊಂದು ನೋಡ್ಕೊಂಡು ಹೋಗ್ಬೋದು. ವೀಕ್ಷಕರೇ, ಈ ಸಹಸ್ರಲಿಂಗದಿಂದ ಹತ್ರದಲ್ಲೇ ಇರುವಂಥ ಸೋದೆ ಮಠ ಮತ್ತೆ ಸೋಂದ ಮಠಕ್ಕೂ ನೀವು ಹೋಗ್ಬೋದು. ಅದು ಒಂದು ಅದ್ಭುತ ಸ್ಥಳ. ಈ ಸಹಸ್ರಲಿಂಗದಲ್ಲಿ ತೂಗು ಸೇತುವೆ ಮಾಡಿದ್ದಾರೆ. ಇದೊಂದು ತುಂಬಾ ಚೆನ್ನಾಗಿದೆ. ಈ ಸಂಜೆ ಹೊತ್ತಿಗೆ ಬಂದ್ರೆ ಈ ಸನ್ಸೆಟ್ ಟೈಮಲ್ಲಿ ಒಂದೊಳ್ಳೆ ಫೋಟೋ ಶೂಟ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಮೂವಿ ಶೂಟು ಅದ್ಯಾವ್ದಾದ್ರು ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಬನ್ನಿ ಆ ತೂಗು ಸೇತುವೆ ನೋಡ್ಕೊಬರೋಣ. ಈ ಸೇತುವೆ ತುಂಬಾ ಚೆನ್ನಾಗಿದೆ. ನಂದೊಂದು ಸೆಲ್ಫಿ ತೆಕ್ಕೊಳ್ಳೋಣ ಅಂತ ಇದ್ದೀನಿ. ಪ್ರತಿಯೊಂದು ಕಲ್ಲು ಮೇಲೂ ಲಿಂಗ ಮತ್ತೆ ನಂದಿಯನ್ನ ಕೆತ್ತಿದ್ದಾರೆ ಇಲ್ಲಿ. ವೀಕ್ಷಕರೇ, ಈ video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಜೈ ಶ್ರೀರಾಮ್.